ಸಿಂಪಲಾಗಿ ಟೂ ಮಿನಿಟ್ಸಲ್ಲಿ ಈ ಹೈ ಪ್ರೋಟೀನ್ ಇರುವಂಥ ಉಸುಳಿ ಅಥವಾ ಕೋಸಂಬರಿ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಹೈ ಪ್ರೋಟೀನ್ ಏನು ಹೆಸರು ಕಾಳು ಕೋಸಂಬರಿ. ಸೊ ನಾ ಹೆಂಗೆ ಮಾಡ್ತೀನಿ ನಮ್ಮ ಮನೆಯಲ್ಲಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿರಿ. ಹಿಂದಿನ ನೆನೆ ಹಾಕಿರುವಂಥ ಹೆಸರು ಕಾಳು. ಸೊ ಇದು ಬಂದು ಏನು ಮೊಳಕೆ ಬಂದಿರ್ತಾವೆ. ಮೊಳಕೆ ಬಂದಿಲ್ಲ ಏನು ಪ್ರಾಬ್ಲಮ್ ಇಲ್ಲ. ಮೊದಲಾಗಿ ಹೆಸರು ಕಾಳು ತೊಗೊಂಡು, ಮೊಳಕೆ ಬಂದಿದ್ದ ಹೆಸರು ಕಾಳು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಏನು ಈರುಳ್ಳಿ, ಒಂದು ಸಣ್ಣ ಅಂದರೆ ಪೂರ್ತಿ ಸಣ್ಣ ಈರುಳ್ಳಿ, ಒಂದು ಪೂರ್ತಿ ದೊಡ್ಡದು ಹೆಚ್ಕೊಂಡಿರೋ ತುರ್ಕೊಂಡಿರೋ ಗಜ್ಜರಿ, ಆಮೇಲೆ ತುರ್ಕೊಂಡಿರೋ ಏನಪ್ಪ ಅಂದರೆ ಸೌತೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಡ್ರಿ. ಸೊ ಇವಾಗ ನಿಂಬೆಹಣ್ಣು ಹಿಂಡ್ಕೊತಿದ್ದೀನಿ ನೋಡಿರಿ. ನಾವು ಒಂದು ಹಾಫ್ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಚಲೋ ಆಗುತ್ತೆ ನೋಡಿರಿ, ಚೆನ್ನಾಗಿ ಹುಳಿ ಹುಳಿ. ಇದು ಹೈ ಪ್ರೋಟೀನ್ ಇರುತ್ತೆ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ಬೇಕೆಂದರೆ ಇವಕ್ಕೆ ನೀವು ಪೊಮೊಗ್ರೆನೇಟು ಬೀಜನೂ ಹಾಕ್ಕೋಬೋದು, ದಾಳಿಂಬೆ. ಇಲ್ಲಾಂದರೆ ಏನು ಪ್ರಾಬ್ಲಮ್ ಇಲ್ಲ, ಅದು ಇರಬೇಕಂತ ಏನಿಲ್ಲ. ಸೊ ನೋಡಿರಿ, ಇದು ಹಾಗೆ ಮಾರ್ನಿಂಗ್ ಹಾಗೆ ತಿನ್ಬೋದು. ಈರುಳ್ಳಿ ಮಾರ್ನಿಂಗ್ ಏನು ಈರುಳ್ಳಿ ತಿನ್ಬೇಕು ತಿನ್ನಬಾರ್ದು ಅಂತ ಅಂದ್ಕೊಳ್ಳೋರಿದ್ರೆ ಈರುಳ್ಳಿನ ಸ್ಕಿಪ್ ಮಾಡ್ಬೋದು ನೋಡಿರಿ. ಸೊ ಈ ರೀತಿ ಮನೇಲಿ ಟ್ರೈ ಮಾಡಿರಿ, ತುಂಬ ರುಚಿಯಾಗಿರುತ್ತೆ, ಹೆಲ್ದಿ ಕೂಡ. ಸೊ ಈ ಬೇಸಿಗೆಗೂ ತುಂಬ ತಂಪು, ಒಳ್ಳೆಯದು, ಪ್ರೋಟೀನ್ ಯುಕ್ತ ಇರುತ್ತೆ. ಸೊ ನಾ ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ಯಾಮ್ಲಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಸೊ ನಿಮಗೆ ನೋಟಿಫಿಕೇಷನ್ ಆಲ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ರೆಸಿಪಿ ನೋಡ್ಬೋದು. Thanks for watching, bye.